ರೇಷ್ಮೆ ಸಿರಿ ಕರ್ನಾಟಕ ರಾಜ್ಯ ರೇಷ್ಮೆ ಇಲಾಖೆ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ. ಹಿಪ್ಪುನೇರಳೆಯನ್ನು ಬಾಧಿಸುವ ಕೀಟಗಳು ಹಾಗೂ ಅವುಗಳ ಹತೋಟಿ ಕ್ರಮಗಳು ಕುರಿತು ತಲಘಟ್ಟಪುರ ರಾಜ್ಯ ರೇಷ್ಮೆ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆಯ ವಿಜ್ಞಾನಿ ಡಾ ಬಿಎಸ್ ರಮೇಶ್ ಅವರೊಂದಿಗೆ ಸಂದರ್ಶನ. ಕೇಳಿ ಕಾರ್ಯಕ್ರಮ ರೇಷ್ಮೆ ಸಿರಿ.
ನಮಸ್ಕಾರ ರಮೇಶ್ ಅವರೇ.
ನಮಸ್ಕಾರ ಸರ್. ತಮಗೆ
ರೇಷ್ಮೆ ಹುಳಿಗೆ ಏಕೈಕ ಆಹಾರ ಅಂದರೆ ಹಿಪ್ಪನೇರಳೆ ಸೊಪ್ಪು. ಈ ಒಂದು ಸೊಪ್ಪಿಗೆ ಹಲವಾರು ಕೀಟಗಳು ಬಾಧಿಸುವುದನ್ನು ನಾವು ಗಮನಿಸ್ತಾ ಇದ್ದೀವಿ. ಯಾವೊಂದು ಕೀಟಗಳು ಹಿಪ್ಪನೇರಳನ್ನ ಬಾಧಿಸುತ್ತೆ ಅಂತೀರ ತಾವು?
ಎಲೆ ಕತ್ತರಿಸಿ ತಿನ್ನುವಂತಹ ಕೀಟಗಳು ಹಾಗೆ ರಸ ಹೀರೋ ಕೀಟಗಳು ಅಂತ ಎರಡು ಭಾಗಗಳಾಗಿ ನಾವು ವಿಂಗಡಣೆ ಮಾಡಿದ್ದೀವಿ. ರಸ ಹೀರೋ ಕೀಟಗಳ ಹಾವಳಿ ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇದೆ. ಅದು ಕ್ರಮೇಣ ಜನವರಿಯಿಂದ ಮಾರ್ಚ್ವರೆಗೆ ಮತ್ತು ಅಕ್ಟೋಬರ್ ತಿಂಗಳವರೆಗೆ ಇರ್ತಾ ಇತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ವರ್ಷ ಪೂರ್ತಿ ಈ ರಸ ಹೀರೋ ಕೀಟಗಳು ಕಾಣಿಸ್ಕೊಳ್ತವೆ.
ಸೀಸನ್ ಅನ್ನೋದೇನಿಲ್ಲ.
ರೇಷ್ಮೆ ಬೆಳೆ ಏನಿದೆ ಇದು ವರ್ಷ ಪೂರ್ತಿ ಇರುತ್ತೆ. ಬೇರೆ ಬೆಳೆಗಳಂದರೆ 6 ತಿಂಗಳಿಗೊಂದ್ಸಾರಿ ಕಟಾವು ಮಾಡ್ತಾರೆ, ಮತ್ತೆ ಇನ್ನೊಂದು 3 ತಿಂಗಳು ಅದು ಗ್ಯಾಪ್ ಇರುತ್ತೆ. ಹಾಗಾಗಿ ಆ ಕೀಟಗಳು ಆ ಬೆಳೆಗಳಿಗೆ ಬಾಧಿಸೋದಿಲ್ಲ. ಆದರೆ ನಮ್ಮ ಹಿಪ್ಪನೇರಳೆ ವರ್ಷ ಪೂರ್ತಿ ಹಸಿರಾಗಿ ಕಾಣುತ್ತೆ ಮತ್ತು ವರ್ಷದ ಎಲ್ಲ ದಿನಗಳು ಕೂಡ ಈ ಕೀಟಗಳಿಗಾಗಿರ್ಬೋದು, ನಾವು ರೇಷ್ಮೆ ಹುಳುನೂ ಒಂದು ಕೀಟ, ಅದನ್ನು ನಾವು ಸಾಕಾಣಿಕೆ ಮಾಡಲಿಕ್ಕೆ ಹಿಪ್ಪನೇರಳೆ ಬೇಕಾಗಿರೋದ್ರಿಂದ ಆ ಹಿಪ್ಪನೇರಳೆ ವರ್ಷ ಪೂರ್ತಿ ಸಿಗುತ್ತೆ. ಹಾಗೆ ಕೀಟಗಳ ಹಾವಳಿ ಕೂಡ ವರ್ಷ ಪೂರ್ತಿ ಕಾಣಿಸ್ಕೊಳುತ್ತೆ.
ಡಾಕ್ಟ್ರೆ, ಹಿಪ್ಪನೇರಳೆಯಲ್ಲಿ ರಸ ಹೀರುವ ಕೀಟಗಳು ಅಂತ ತಾವು ಹೇಳ್ತಾ ಇದ್ದೀರಾ. ಯಾವ ಕೀಟಗಳನ್ನ ನಾವು ಹಿಪ್ಪನೇರಳೆಯಲ್ಲಿ ರಸ ಹೀರುವ ಕೀಟಗಳು ಅಂತ ಕರಿತೀವಿ ನಾವು?
ಪ್ರಮುಖವಾಗಿ ಥ್ರಿಪ್ಸ್ ಇದೆ, ಹಾಗೇನೆ ನುಸಿ ಅಂತ ಹೇಳ್ತೀವಿ, ಈಗ ಮೈಟ್ಸ್ ಅಂತ ಇಂಗ್ಲೀಷ್ನಲ್ಲಿ ನಾವು ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಹಳದಿ ನುಸಿ ಅಂತ ಒಂದು ಕೀಟ ಇದೆ, ಅದು ಬಿಟ್ಟರೆ ಬಿಳಿ ನೊಣ ಅಂತ ಒಂದಿದೆ, ಬಿಟ್ಟರೆ ತುಪ್ಪಳ ತಿಗಣೆ, ನಾವು ಈಗ ಪರಂಗಿ ತುಪ್ಪಳ ತಿಗಣೆ, ಹಾಗೆ ಕೇಸರಿ ತುಪ್ಪಳ ತಿಗಣೆ, ಹೀಗೆ ಈ ರಸ ಹೀರೋ ಕೀಟಗಳಲ್ಲಿ ಇಷ್ಟು ಕೀಟಗಳು ಇವೆ.
ಹ್ಮ್ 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 ಈ ಥ್ರಿಪ್ಸ್ ಅನ್ನೋದನ್ನು ಹೇಗೆ ಗುರುತು ಹಿಡಿಯೋದು ನಾವು ಹಿಪ್ಪನೇರಳೆಯಲ್ಲಿ?
ಥ್ರಿಪ್ಸ್ ಹೇಗೆ ಗುರ್ತಿಡಿಯೋದು ಅಂದರೆ, ಈಗ ರಸ ಹೀರಿದ ಎಲೆಗಳು ಮೇಲ್ಮುಖವಾಗಿ ಮುದುಡ್ಕೊಂಡಿರುತ್ತೆ,
ಅಂದ್ರೆ ಆಕಾರವನ್ನು ಕಳೆದುಕೊಳ್ಳುತ್ತೆ,
ಆಕಾರವನ್ನು ಕಳೆದುಕೊಂಡಿರುತ್ತೆ.
ರಮೇಶ್ ಅವರೇ, ಈ ಕೀಟಗಳನ್ನ ಗುರುತು ಹಿಡಿಯೋದು ಹೇಗೆ ಮತ್ತೆ ಅವುಗಳ ನಿರ್ವಹಣೆ ಹೇಗೆ ಮಾಡಬೇಕು ಅಂತೀರ ತಾವು?
ಸಾಮಾನ್ಯವಾಗಿ ನಾವು ಕೀಟಗಳ ನಿರ್ವಹಣೆ ಮಾಡಲಿಕ್ಕೆ ಸಮಗ್ರ ಕೀಟ ನಿರ್ವಹಣಾ ಪದ್ಧತಿಗಳು ಅಂತ ನಾವು ಅನುಸರಿಸ್ತೀವಿ.
ಹ್ಮ್
ಈ ಕೀಟದ ಹಾವಳಿ ಅಂದರೆ ಥ್ರಿಪ್ಸ್ ಹಾವಳಿ ಇದೆ ಅಂತ ಗೊತ್ತಾಗಲಿಕ್ಕೆ ನೀವು ಒಂದು ಬಿಳಿ ಹಾಳೆಯನ್ನು ತಕ್ಕೊಂಡು ನಮ್ಮ ಗಿಡದ ಎಲೆ ಭಾಗಗಳನ್ನು ಒಂದು ರೀತಿ ಟಾಪ್ ಅಂತ ಹಿಂಗೆ ಎಲೆಯನ್ನು ಉದುರಿಸಿದ್ರೆ ಆ ಎಲೆಯಿಂದ ನಮಗೆ ಬಿಳಿ ಹಾಳೆಯ ಮೇಲೆ ಈ ಕೀಟಗಳು ಉದುರ್ತವೆ, ಬೀಳ್ತವೆ.
ಹ್ಮ್ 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 ಬಂದು ಬೀಳ್ತವೆ. ಅಂದ್ರೆ ಎಳೆ ತಲಭಾಗದಲ್ಲಿ ನಾವು ಬಿಳಿ ಹಾಳೆಯನ್ನಿಟ್ಟು ಎಲೆಯನ್ನು ಅಲಗಾಡಿಸಿದಾಗ ಅಥವಾ ಮೆತ್ತಗೆ ಬಡಿದಾಗ ಆ ಕೀಟಗಳು ಬಂದು ಬಿಳಿ ಹಾಳೆ ಮೇಲೆ ಬೀಳುತ್ತೆ.
ಬಡ್ದಾಗ
ಹಾ,
ಆಗ ಅದರ ತೀವ್ರತೆ ನಮಗೆ ಗೊತ್ತಾಗುತ್ತೆ, ಓ ಇಲ್ಲಿ ಇದು ಥ್ರಿಪ್ಸ್ ಕೀಟದ ಹಾವಳಿ ಇದೆ ಅನ್ನೋದು. ಇಲ್ಲ ಅಂದ್ರೂ ಕೂಡ ಆಗಲೇ ಹೇಳ್ದಂಗೆ ನಾವು ಎಲೆ ಮುದುಡ್ಕೊಂಡಿದ್ದನ್ನು ನಾವು ಗ್ರಹಿಸಿದ್ರೆ ಸಾಕು, ಅದನ್ನು ಥ್ರಿಪ್ಸ್ ಬಾಧೆಗೆ ಒಳಪಟ್ಟಿದೆ.
ಈಗ ಥ್ರಿಪ್ಸ್ ಎಲೆಯನ್ನು ಬಡಿದಾಗ ಅಥವಾ ಅಲಗಾಡಿಸಿದಾಗ ಬಿಳಿ ಹಾಳೆ ಮೇಲೆ ಬಂದು ಬೀಳುತ್ತೆ ಅಂತೀರ, ಅದು ತ್ರಿಪ್ಸೆ ಅಂತ ಹೆಂಗೆ ರೈತರು ಕಂಡುಹಿಡಿಯೋದು?
ಥ್ರಿಪ್ಸ್ ಹೆಂಗಂದ್ರೆ ಕೀಟ ಆಗಿರೋದ್ರಿಂದ ಏನಾಗಿರುತ್ತೆ, ಇದಕ್ಕೆ ರೆಕ್ಕೆಗಳಿರುತ್ತೆ. ಏನು ಪ್ರೌಢಾವಸ್ಥೆಯಲ್ಲಿರುವಂತಹ ಕೀಟಗಳಿಗೆ ರೆಕ್ಕೆ ಇರುತ್ತೆ. ಮತ್ತೆ ಈ ಕೀಟ ಕಣ್ಣಿಗೆ ಕಾಣಿಸುತ್ತೆ.
ಈಗ ತ್ರಿಪ್ಸು ಯಾವ ಬಣ್ಣದಲ್ಲಿರುತ್ತೆ ಕೀಟ?
ಥ್ರಿಪ್ಸ್ ಬಣ್ಣ ಹಳದಿ ಬಣ್ಣಕ್ಕಿರುತ್ತೆ. ಮತ್ತೆ ಪ್ರೌಢಾವಸ್ಥೆ ಇರೋ ಕೀಟಗಳ ಹಳದಿಯಿಂದ ಕಂದು ಬಣ್ಣದಲ್ಲಿ ಇರ್ತವೆ.
ಈ ಥ್ರಿಪ್ಸ್ ಕೀಟಗಳ ನಿರ್ವಹಣೆ ಹೇಗ್ ಮಾಡಬೇಕು ಅಂತೀರ ತಾವು?
ಸಮಗ್ರ ನಿರ್ವಹಣಾ ಪದ್ಧತಿಯನ್ನು ನಾವು ಅನುಸರಿಸ್ತೀವಿ. ಅವುಗಳಲ್ಲಿ ಸಮಗ್ರ ನಿರ್ವಹಣಾ ಪದ್ಧತಿಗಳಲ್ಲಿ ಮೊದಲು ವ್ಯಾವಸಾಯಿಕ ಪದ್ಧತಿ. ಈಗ ಈ ರೀತಿ ನಾವು ಆಗಲೇ ಎಲೆ ಮುದುಡ್ಕೊಂಡಂಗೆ ಕಾಣುತ್ತೆ ಅಂತ ಭಾಗವನ್ನು ಕತ್ತರಿಸಿ ತೆಗೆದು ಹಾಕಬೇಕು, ಅಥವಾ ಅದನ್ನು ಸೋಪಿನ ನೀರಿನಲ್ಲಿ ಅಥವಾ ಮಣ್ಣಲ್ಲಿ ಹೂತು ಹಾಕಬೇಕು. ಆಗಿದ್ದಾಗ ಆ ಥ್ರಿಪ್ಸನ್ನು ಇದು ಮಾಡ್ಬೋದು. ಅದು ಬಿಟ್ಟು ಮತ್ತೆ ಈ ಬೇವಿನ ಎಣ್ಣೆ
ಅಂದ್ರೆ ಯಾವ ಶಿಫಾರಸು ಮೇಲೆ ಬೇವಿನ ಎಣ್ಣೆಯನ್ನು ಸಿಂಪಡಣೆ ಮಾಡ್ಬೇಕಂತೀರಾ?
ಒಂದು 3 ml per litre ಬೇವಿನ ಎಣ್ಣೆಯನ್ನು ಸಿಂಪಡಣೆ ಮಾಡ್ಬೋದು. ಅದು 10,000 ppm ಅಂತ ಇರುತ್ತೆ. ಆ ಥರದ್ದು ಔಷಧಿ ಅಂಗಡಿಗಳಲ್ಲಿ ಸಿಗುತ್ತೆ. ಅದನ್ನು ನಾವು ತೆಗೆದುಕೊಂಡು 1 ಲೀಟರ್ಗೆ 3 mlನಷ್ಟು ಬೇವಿನ ಎಣ್ಣೆಯನ್ನು ಹಾಕಬೇಕು. ಹಾಗೆ ಒಂದು 5 ಗ್ರಾಮ್ನಷ್ಟು 1 ಲೀಟ್ರಿಗೆ ಸೋಪಿನ ಪುಡಿಯನ್ನು ಹಾಕ್ಬಿಟ್ಟು ಅದನ್ನು ನಾವು ಸಿಂಪರಣೆ ಮಾಡಬೇಕು.
ಡಾಕ್ಟ್ರೆ, ನೀವು ಹೇಳಿದಾಗೆ ರೈತರು ಈ ಥ್ರಿಪ್ಸ್ ಕೀಟಗಳ ಹಾವಳಿಯನ್ನು ತಡೆಯೋದಕ್ಕೆ ಔಷಧಿ ಹೊಡಿತಾರೆ ನಿಜ. ಆದ್ರೆ ಈ ಥ್ರಿಪ್ಸ್ ಕೀಟ ಎಲೆಯ ಯಾವ ಭಾಗದಲ್ಲಿರುತ್ತೆ, ಯಾವ ಭಾಗದಲ್ಲಿ ಅವರು ಈ ಒಂದು ಸಿಂಪರಣೆಯನ್ನ ಕೊಡಬೇಕು ಅಂತೀರ ತಾವು?
ಎಲೆಯ ಕೆಳಭಾಗದಲ್ಲಿ ಇರ್ತವೆ ಇವು,
ಅಂದ್ರೆ ತಳಭಾಗದಲ್ಲಿ ಅಂಟ್ಕೊಂಡಿರ್ತವೆ.
ಅಂಟ್ಕೊಂಡಿರ್ತವೆ. ಬೇರೆ ಬೇರೆ ಹಂತದ, ಈಗ ನಾವು ಆಗಲೇ ಹೇಳ್ದಂಗೆ ಅಪ್ಸರೆ ಮತ್ತು ಪ್ರೌಢಾವಸ್ಥೆ ಕೀಟಗಳು ಎಲೆಯ ಕೆಳಭಾಗದಲ್ಲೇ ಇದ್ದುಕೊಂಡು ಆಹಾರವನ್ನು ಸೇವಿಸ್ತಾ ಇರ್ತವೆ. ಆ ಎಲೆಯ ಕೆಳಭಾಗಕ್ಕೆ ನಮ್ಮ ರೈತರು ಸಿಂಪಡಣೆ ಮಾಡಬೇಕು. ಮತ್ತು ಸಸ್ಯದ ಎಲ್ಲ ಭಾಗಗಳು ಕೂಡ ತೊಯ್ಯೋ ಹಾಗೆ ಸಿಂಪಡಣೆ ಮಾಡಬೇಕು. ಮತ್ತು ಇನ್ನೂ ಒಂದು ಏನಂದರೆ, ಈ ಥ್ರಿಪ್ಸ್ ಇದೆ ಅಲ್ಲ, ಥ್ರಿಪ್ಸ್ ಕೀಟಕ್ಕೆ ಬೇರೆ ಅವಲಂಬಿತ ಸಸ್ಯಗಳು ಕೂಡ ಇವೆ. ತೋಟದ ಬದುಗಳಲ್ಲಿ ಅಥವಾ ಕಳೆ ಗಿಡಗಳಲ್ಲಿ ಕೂಡ ಇವು ಇರ್ತವೆ. ನಾವು ಸಿಂಪರಣೆ ಮಾಡುವಾಗ ಕಳೆ ಗಿಡಗಳು ಮತ್ತು ತೋಟದ ಬದುಗಳ ಮೇಲೂ ಕೂಡ ಸಿಂಪರಣೆ ಮಾಡಬೇಕಾಗುತ್ತೆ.
ಸಿಂಪರಣೆ ಮಾಡೋಕ್ಕಿಂತ ಮೊದಲೇ ಕಳೆ ಗಿಡಗಳನ್ನ ತೆಗೆದು ಸ್ವಚ್ಛ ಮಾಡೋದು ಕೂಡ ತುಂಬಾ.
ಮತ್ತು ಇದು ಪ್ರಮುಖವಾಗಿ ಆಗಲೇ ಹೇಳ್ದಂಗೆ ವ್ಯಾವಸಾಯಿಕ ಕ್ರಮಗಳಲ್ಲಿ ಆದಷ್ಟು ಸ್ವಚ್ಛವಾಗಿ ಇಟ್ಕೋಬೇಕು. ಪ್ರಮುಖವಾಗಿ ಅದು ಸ್ವಚ್ಛವಾಗಿ ಇಟ್ಕೊಳ್ಳೋದ್ರಿಂದ ಇಂತಹ ಕೀಟಗಳ ಹಾವಳಿ ಕಡಿಮೆ ಮಾಡ್ಬೋದು.
ನುಸಿ, ಇದು ಕೂಡ ತುಂಬಾ ಬಾಧಿಸುವಂತಹ ಒಂದು ಕೀಟ.
ನುಸಿ ಹೌದು,
ರೈತರು ಇದು ನುಸಿನೇ ಅಂತ ಕಂಡುಹಿಡಿಯೋದು ಹೇಗೆ ಹಿಪ್ಪನೇರಳೆ ಮೇಲೆ?
ಸಮಸ್ಯಾತ್ಮಕ ಕೀಟ. ಯಾಕಂದ್ರೆ ಇದು ಬರೀ ಕಣ್ಣಿಗೆ ಕಾಣೋದಿಲ್ಲ, ಬಹಳ ಸೂಕ್ಷ್ಮ ಕೀಟ ಇರುತ್ತೆ. 1 ಸೆಂಟಿಮೀಟರ್ 1 ಸೆಂಟಿಮೀಟರ್ ಅಗಲದ ಒಂದು ಚೌಕಾಕಾರವನ್ನು ನಾವು ಎಲೆ ಕತ್ತರಿಸಿ ಅದನ್ನೇನಾದರೂ ನಾವು ಸೂಕ್ಷ್ಮ ದರ್ಶಕದಲ್ಲಿ ನೋಡೋದ್ರೆ ನಿಮಗೆ 100ರಿಂದ 150 ಈ ನುಸಿ ಪೀಡೆ, ಅದರಲ್ಲೂ ಹಳದಿ ನುಸಿ ಪೀಡೆ ಇತ್ತೀಚೆಗೆ ನಮ್ಮ ಹಿಪ್ಪನೇರಳೆಯನ್ನು ಬಾಧಿಸ್ತಾ ಇದೆ.
ನುಸಿ ಪೀಡೆ ಇರುತ್ತೆ.
ಇದು ನೀವು ಅಷ್ಟು ಕೀಟಗಳನ್ನು ಒಂದೆಡೆ ಕಾಣ್ಬೋದು, ಆದರೆ ಇವು ಬರೀ ಕಣ್ಣಿಗೆ ಕಾಣಿಸೋದಿಲ್ಲ.
ಈಗ ನುಸಿಯಿಂದನೇ ಈ ಒಂದು ತೊಂದರೆ ಆಗ್ತಾ ಇದೆ ಅಂತ ನಾವು ಹೇಗೆ ಲಕ್ಷಣನ ಗುರುತಿಸಬಹುದು?
ಯಾವುದೇ ರಸ ಹೀರುವ ಕೀಟಗಳು ರಸವನ್ನು ಹೀರಿದಾಗ ಎಲೆಗಳು ಮುದುರ್ಕೊಳ್ತವೆ, ಒರಟಾಗಿರುತ್ತೆ.
ಸ್ವಲ್ಪ ಒರಟಾಗಿರ್ತವೆ.
ಮತ್ತೆ ಇನ್ನೂ ತೀವ್ರತೆ ಹೆಚ್ಚಾಗಿರುವಂತಹ ಸಂದರ್ಭಗಳಲ್ಲಿ ನಾವು ನೋಡೋದಾದರೆ ನುಸಿ ಪೀಡೆಗೆ ಹಾವಳಿಗೆ ತುತ್ತಾದ ಗಿಡಗಳು ಒಂದು ರೀತಿಯ ತೊಗರಿ ಎಲೆ ಥರ ಕಾಣಿಸ್ತವೆ. ಸಾಮಾನ್ಯವಾಗಿ ಒಂದು ಅಡಿಯಷ್ಟಗಲ ನಮ್ಮ ಹಿಪ್ಪನೇರಳೆ ತಳಿಯ ಎಲೆಗಳು ಬರ್ತವೆ.
ಹ್ಮ್
ಆದರೆ ಇದರ ಹಾವಳಿ ಜಾಸ್ತಿ ಆದರೆ ಪ್ರತಿಶತ 50% ರಿಂದ 75% ಕೂಡ ಇಳುವರಿ ಕಡಿಮೆ ಆಗುತ್ತೆ.
ಹ್ಮ್
ಮತ್ತು ಗಿಡದ ಕಾಂಡ, ಎಲೆ ಎಲ್ಲವೂ ಕೂಡ ಸಣ್ಣಗೆ ಕಾಣಿಸುತ್ತೆ, ಒಂದು ತೊಗರಿ ಎಲೆ ಥರ ಕಾಣಿಸುತ್ತೆ.
ಹ್ಮ್ ಹ್ಮ್ ನುಸಿಪೀಡೆಯ ಒಂದು ಸಮಗ್ರ ನಿರ್ವಹಣೆ ಅಂದ್ರೆ ಹೇಗೆ ಮಾಡೋದು?
ಇತ್ತೀಚಿನ ವರ್ಷಗಳಲ್ಲಿ ನೋಡೋದಾದರೆ ರೈತರು ಸಾಮಾನ್ಯವಾಗಿ ಔಷಧಿಗಳನ್ನು ಜಾಸ್ತಿ ಬಳಕೆ ಮಾಡ್ತಾ ಇದ್ದಾರೆ.
ಹ್ಮ್
ಸೊ ಅವುಗಳನ್ನು ಬಳಕೆ ಮಾಡಬೇಡಿ ಅಂತಲೂ ನಾವು ಹೇಳ್ತೀವಿ, ಯಾಕಂದರೆ ನಮ್ಮದು ಒಂದು ಕೀಟ ಇದೆ.
ಹ್ಮ್
ಹಾಗಾಗಿ ಹೆಚ್ಚು ರಾಸಾಯನಿಕಗಳನ್ನು ಬಳಕೆ ಮಾಡಬೇಡಿ, ಜೈವಿಕ ಹತೋಟಿ ಕ್ರಮಗಳನ್ನ ಅನುಸರಿಸಿ ಅಂತ ಹೇಳ್ತೀವಿ.
ಹ್ಮ್
ಈ ಸ್ಪ್ರೇ ಗನ್ಸ್ ಅಂತ ಇರುತ್ತೆ, ನುಸಿ ಇರ್ಬೋದು ಅಥವಾ ಥ್ರಿಪ್ಸ್ ಇರ್ಬೋದು, ಇವುಗಳನ್ನು ನಿರ್ವಹಣೆ ಮಾಡಲಿಕ್ಕೆ ವ್ಯಾವಸಾಯಿಕ ಕ್ರಮದಲ್ಲಿ ಆ ಜೆಟ್ಟಿನಿಂದ ನೀರನ್ನು ಹಾರಿಸೋ ಮುಖಾಂತರ, ಬರೀ ನೀರನ್ನೇ ಹಾರಿಸೋ ಮುಖಾಂತರ ನೀರಿನ ಫೋರ್ಸಿಗೆ ಏನಾಗುತ್ತೆ, ಅಲ್ಲಿರ್ತಕ್ಕಂತಹ ಕೀಟಗಳು ಉದುರಿ ನೆಲಕ್ಕೆ ಬೀಳ್ತವೆ.
ಬರೀ ನೀರೇ, ಹ್ಮ್ ಹ್ಮ್
ನೆಲದಿಂದ ಅವು ಓಡಾಡುವಾಗ ಏನಾಗುತ್ತೆ, ಅದರ ಬಾಡಿ ರಪ್ಚರ್ ಆಗುತ್ತೆ. ಹಾಗಾಗಿ ಅವು ಮಣ್ಣಿನಲ್ಲೇ ಸಾಯುವಂಥ ಸಂದರ್ಭಗಳಿದೆ.
ಹ್ಮ್ ಹ್ಮ್
ಹಾಗಾಗಿ ವ್ಯಾವಸಾಯಿಕ ಕ್ರಮವಾಗಿ ಇದನ್ನು ನಾವು ನಿರ್ವಹಣಾ ಕ್ರಮವಾಗಿ ಅನುಸರಿಸ್ಬೋದು.
ಡಾಕ್ಟ್ರೇ, ನೀವು ಜೈವಿಕ ವಿಧಾನ ಕ್ರಮಕ್ಕೆ ಕೂಡ ಹೆಚ್ಚು ಒತ್ತು ಕೊಡ್ತಾ ಇದ್ದೀರಾ, ಅದನ್ನು ನಮ್ಮ ರೈತರು ಹೇಗೆ ಮಾಡಬಹುದು ಅಂತೀರಾ?
ಜೈವಿಕ ನಿಯಂತ್ರಣ ಕ್ರಮಕ್ಕಾಗಿ ಈಗ ನಮ್ಮ ಸಂಸ್ಥೆಯಿಂದನೂ ಸಂಶೋಧನೆ ನಡೆಸಿ ಕೆಲವು ಜೈವಿಕ ನಿಯಂತ್ರಕಗಳನ್ನು ಬಿಟ್ಟಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಅವುಗಳಲ್ಲಿ ಬ್ಲಾಪ್ಟೋಸ್ಟೇತಸ್ ಫೆಲೋಸೆನ್ಸ್ ಅಂತ NBR ಹೆಬ್ಬಾಳದಲ್ಲಿದೆ, ಅವರು ಅದನ್ನು ಬಿಡುಗಡೆ ಮಾಡಿದ್ದಾರೆ.
ಬಿಡುಗಡೆ ಮಾಡಿದ್ದಾರೆ.
ಅದನ್ನು ನಾವು ನಮ್ಮ ಹಿಪ್ಪನೇರಳೆ ಸಂಶೋಧನೆಯಲ್ಲಿ ಬಳಸಿದ್ದೀವಿ.
ಹ್ಮ್
ಅದರ ಮುಖಾಂತರ ನಮಗೆ ಗೊತ್ತಾಗಿದೆ ಇದು ಜೈವಿಕ ನಿಯಂತ್ರಕ ಹತೋಟಿ ಕ್ರಮಗಳಿಗೆ ಇಡಿಸ್ಬೋದು. ಹಾಗೇನೆ ಗುಲಗಂಜಿ ಹುಳು ಅಂತಿದೆ, ಅದು ಲೇಡಿ ಬರ್ಡ್ ಬಿಟ್ಲ್ ಅಂತ ಕರಿತೀವಿ.
ಹ್ಮ್ ಒಬ್ಬ
ಕೆಂಪುಗೂ ಇರುತ್ತೆ ಗುಲಗಂಜಿ ಹುಳು, ಒಂದು ರೀತಿ ಕಪ್ಪು ಬಣ್ಣದ್ದು ಇರುತ್ತೆ, ಹಳದಿನೂ ಇರುತ್ತೆ.
ಹಳದಿನೂ ಇರುತ್ತೆ, ಹ್ಮ್
ತುಂಬ ಅದರಲ್ಲಿ ಪ್ರಭೇದಗಳು ಅಥವಾ ಆ ಕೀಟಕ್ಕೆ ಸಂಬಂಧಪಟ್ಟಂತಹ ಕೆಲವು ಪ್ರಭೇದಗಳಿವೆ.
ಹ್ಮ್
ಒಂದು ಎಕರೆ ತೋಟಕ್ಕೆ 200 ಅಂದರೆ 125ರಿಂದ 200 ವರ್ಷದಲ್ಲಿ ಒಂದು 3 ಬಾರಿ ಆದರೂ ಬಿಟ್ಟು ಕನಿಷ್ಠ ಅಂದರೆ ಒಂದು 2000 ಈ ಥರ ಕೀಟಗಳನ್ನು ಎಕರೆಗೆ ಬಿಡೋದ್ರಿಂದ ಅದು ತನ್ನ ಮತ್ತೆ ವಂಶಾಭಿವೃದ್ಧಿಯನ್ನು ಮಾಡ್ಕೊಳ್ತಾ ಮತ್ತೆ ಅದು ಈ ಕೀಟಗಳನ್ನು ನಿಯಂತ್ರಿಸಲಿಕ್ಕೆ ಅನುಕೂಲ ಆಗುತ್ತದೆ.
ಹ್ಮ್ ಹ್ಮ್ ವಂಶಾಭಿವೃದ್ಧಿನ ಮಾಡ್ಕೊಳ್ಳುತ್ತೆ. ಹ್ಮ್
ರೈತರು ನೇರವಾಗಿ ಔಷಧಿಯನ್ನೇ ಉಪಯೋಗಿಸೋದಕ್ಕಿಂತ ಈ ಜೈವಿಕ ಕೀಟಗಳು ಅಥವಾ ಜೈವಿಕ ನಿಯಂತ್ರಕ ಸಾಧನಗಳನ್ನು ಬಳಸಿ ಅಥವಾ ವ್ಯಾವಸಾಯಿಕ ಕ್ರಮಗಳಲ್ಲಿ ನೀವು ಸ್ಪ್ರೇಗನ್ನು ಬಳಸೋದ್ರಿಂದನೂ ಕೂಡ ಹತೋಟಿಗೆ ತರ್ಬೋದು ಜೈವಿಕ.
ಜಿ ಹ್ಮ್ ಇನ್ನು ಮೂರನೇ ಕೀಟ ನೋಡೋದಾದ್ರೆ ಈ ತುಕ್ರ, ಅಂದ್ರೆ ಕೇಸರಿ ತುಪ್ಪದ ತಿಗಣೆ, ಇದರ ಹಾವಳಿ ಕೂಡ ತುಂಬಾ ನೋಡ್ತೀವಿ.
ಹಾಂ ಹಾಂ
ಯಥೇಚ್ಛವಾಗಿ ಬೇಸಿಗೆ ಅಥವಾ ಬಿಸಿಲಿದ್ದಾಗ ಇದರ ಒಂದು ಹಾವಳಿ ಜಾಸ್ತಿ ಇರುತ್ತೆ ತೋಟದಲ್ಲಿ.
ಹೌದು ಸರ್.
ಹೇಗೆ ಇದನ್ನು ಗುರುತಿಡೋದು ನಮ್ಮ ರೈತ ಬಾಂಧವರು?
ಇದು ಈ ತುಕ್ರ ಅನ್ನೋ ಒಂದು ರೋಗದ ಲಕ್ಷಣ ಅಥವಾ ಕೀಟದ ಹಾವಳಿಯ ಲಕ್ಷಣವನ್ನು ನಾವು ತುಕ್ರ ಅಂತ ಕರಿತೀವಿ.
ಹ್ಮ್
ಅದು ಈ ಪಪಾಯ ಮಿಲಿ ಬಗ್ ಇರಬಹುದು ಅಥವಾ ಕೇಸರಿ ತುಪ್ಪಳ ತೆಗಣೆ ಇರ್ಬೋದು.
ಹ್ಮ್
ಇದು ಹೇಗೆ ನಾವು ಕಂಡುಹಿಡಿಬೋದು ಅಂದರೆ, ಎಲೆಯ ತುದಿ ಭಾಗಗಳು, ಎಲ್ಲ ಎಲೆಗಳು ಕೂಡ ಒಂದು ರೀತಿಯಲ್ಲಿ ಗುಂಪು ಕಟ್ಟಿದಾಗೆ ಬಂಚಿ ಟಾಪ್ ಥರ ಕಾಣಿಸುತ್ತೆ, ಕೂಡ್ಕೊಂಡಿರ್ತವೆ.
ಹ್ಮ್ ಅಂದ್ರೆ ಕೂಡ್ಕೊಂಡಿರ್ತವೆ, ಹ್ಮ್
ಅವು ಚಪ್ಪಟೆಯಾಗಿರುತ್ತೆ ಕಾಂಡ.
ಹ್ಮ್
ಅದನ್ನು ನೋಡಿದ ಕ್ಷಣ ಹೇಳ್ಬೋದು ಮುದುರಿದ ಎಲೆಗಳು ಅಂದರೆ ಒಂದೆಡೆ ಬಂಚಿ ಟಾಪ್ ಥರ ಇರುತ್ತೆ. ಅದನ್ನು ನೋಡಿದ ತಕ್ಷಣ ನಾವು ಗುರುತಿಸ್ಬೋದು ಇದು ಏನು ಕೇಸರಿ ತುಪ್ಪಳ ತಿಗಣೆ ಮತ್ತು ಪಪಾಯ ಮೇಲಿಬಗ್ನಿಂದ ಆಗಿದೆ ಅಂತಕ್ಕಂಥದ್ದನ್ನು ಕಣ್ಣು ಕಾಣುತ್ತೆ, ಇದನ್ನು ಸೂಕ್ಷ್ಮ ಕಾಣಿಸ್ಬೋದು.
ಕಣ್ಣು ಕಾಣುತ್ತೆ, ನಾವು ಸೂಕ್ಷ್ಮ ಗಮನಿಸಿದ್ರೆ ಕಾಣುತ್ತೆ.
ಮತ್ತೆ ಅದು ಎಲೆ ಎಲ್ಲವೂ ಕೂಡ ಒಂದು ರೀತಿಯಲ್ಲಿ ಇದನ್ನ ಬೂಸ್ಟ್ ತಿಗಣೆ ಅಂತ ಕೂಡ ಕರಿತೀವಿ. ಕಾಂಡ ಮತ್ತು ಎಲೆ ಎಲ್ಲವೂ ಕೂಡ ಒಂದು ರೀತಿಯ ಬಿಳಿ ರೀತಿಯ ಹೊದಿಕೆ ಹಾಕಿದಾಗೆ ಕಾಣಿಸುತ್ತೆ. ಎಲೆಯ ಬೆಳವಣಿಗೆನೇ ಕುಂಠಿತವಾಗುತ್ತೆ. ಅದು ಗುಂಪು ಗುಂಪಾಗಿ ಕಾಣಿಸುತ್ತೆ. ಅಲ್ಲಲ್ಲಿ ಕಾಣಿಸಿದಾಗ ಅದು ಇದನ್ನು ಮಾಡ್ಬೋದು.
ಎಲೆ ತುಂಬಾ ಅಂಕಡೊಂಕು,
ಅಂಕು ಡೊಂಕು ಮತ್ತು ಗಟ್ಟಿಯಾಗಿರುತ್ತೆ. ಕಡು ಹಸಿರು ಬಣ್ಣಕ್ಕೆ ಕಾಣಿಸುತ್ತೆ, ಎಲೆ ಒರಟೊರಟಾಗಿ ಕಾಣಿಸುತ್ತೆ, ಹಸಿರು ಬಣ್ಣದಿಂದ ಕೂಡಿರುತ್ತೆ, ತುಂಬಾ ಕಡು ಹಸಿರು ಬಣ್ಣಕ್ಕೆ ಕಾಣಿಸುತ್ತೆ ಎಲೆಗಳು.
ತುಂಬಾ ಒರ್ಟೊರ್ಟಾಗಿ ಕಾಣುತ್ತೆ. ಈ ತುಕ್ರ ಅಥವಾ ಕೇಸರಿ ತುಪ್ಪಳ ತಿಗಣೆಯನ್ನ ನಾವು ಹತೋಟಿ ಕ್ರಮಕ್ಕೆ ಬಂದಾಗ ಯಾವ ತರ ಮಾಡಬೇಕು ಅಂತೀರ ತಾವು?
ಇಲ್ಲೂ ಕೂಡ ಅದೇ, ಈಗ ವ್ಯಾವಸಾಯಿಕ ಕ್ರಮಗಳಲ್ಲಾದರೆ ಆ ಥರ ಕಂಡಂತಹ ಕುಡಿ ಭಾಗಗಳನ್ನು ಕಿತ್ತು ಸೋಪಿನ ನೀರಿನಲ್ಲಿ ಅದ್ದೋದು ಅಥವಾ ಅವುಗಳನ್ನು ನೆಲದಲ್ಲಿ ಹೂಳೋದು ಅಥವಾ ಒಣಗಿಸಿ ಸುಟ್ಟು ಹಾಕೋದು, ಈ ಥರದ್ದನ್ನೆಲ್ಲ ಮಾಡ್ಬೋದು. ಹಾಗೆಯೇ ಬಯೋ ಕಂಟ್ರೋಲ್ ಏಜೆಂಟ್ಸ್ ಅಂತ ಏನು ಹೇಳ್ತೀವಿ ನಾವೀಗ, ಜೈವಿಕ ನಿಯಂತ್ರಕ ಕ್ರಮಗಳನ್ನು ಅನುಸರಿಸಿ ಹತೋಟಿಗೆ ತರ್ಬೋದು ಅಂತ. ಇದಕ್ಕೂ ಕೂಡ ಕ್ರಿಪ್ಟೋಲಿಮಸ್ ಮಾಂಟ್ರೋಸರಿ ಅಂತಕ್ಕಂಥ ಗುಲ್ಗಂಜಿ ಹುಳುವನ್ನೇ, ಅದು ಪರಭಕ್ಷಕ ಕೀಟ ಆಗಿರೋದ್ರಿಂದ ಇಂತಹ ಮೊಟ್ಟೆ ಹಂತ ಇರ್ಬೋದು ಅಥವಾ ಅಪ್ಸರೆ ಅಂತ ಇರ್ಬೋದು, ಪೌಡ್ರಾವಸ್ಥೆ ಅಂತ ಇರ್ತಕ್ಕಂತಹ ಈ ಕೇಸರಿ ತುಪ್ಪಳ ತಿಗಣೆ ಮತ್ತು ಪಪಾಯ ಮೇಲಿಬಗ್ಸ್ ಇದೆಯಲ್ಲ, ಇವನ್ನೆಲ್ಲ ಕೂಡ ಅದು ತಿನ್ನುತ್ತೆ. ತಿನ್ನೋದ್ರಿಂದ ಹತೋಟಿಗೆ ತರ್ಬೋದು. ಇನ್ನೂ ಕ್ರಿಪ್ಟೋಲಿಮಸ್ ಮಾಂಟ್ರೋಸರಿ ಅಂತ ಒಂದು, ಮತ್ತು ಇನ್ನೊಂದು ಗ್ರೀನ್ ಲೇಸ್ ವಿಂಗ್ ಅಂತ ನಾವು ಕರಿತೀವಿ, ಅದನ್ನು ಕೂಡ ನಾವು ನಮ್ಮ ಹಿಪ್ಪನೇರಳೆ ತೋಟದಲ್ಲಿ ಬಿಡೋದ್ರಿಂದ ಈ ಕೀಟವನ್ನು ಹತೋಟಿಗೆ ತರ್ಬೋದು.
ಈಗ
ಇದಲ್ಲದೆ ಕಡೆಯ ಅಸ್ತ್ರವಾಗಿ ನಾವು ಏನೋ ಈ ಕೀಟಗಳಿಂದನೂ ಆಗಿಲ್ಲ ಅಥವಾ ನಾವು ಮಾಡಿದ ವ್ಯಾವಸಾಯಿಕ ಕ್ರಮಗಳಿಂದಲೂ ನಾವು ನಿರ್ವಹಣೆ ಮಾಡೋಕ್ಕೆ ಸಾಧ್ಯವಾಗಲಿಲ್ಲ ಅನ್ನೋ ಸಂದರ್ಭಗಳಿದ್ದಾಗ ಡೈಮಿಥೋಯೇಟ್ ಅಂತಕ್ಕಂತಹ ಅಥವಾ ರೋಗರ್ ಅಂತ ಒಂದು ನಾವು ಇದರಲ್ಲಿ ಸಿಗುತ್ತೆ, ಟಾಟಾ ಕಂಪನಿಯವ್ರದ್ದು.
ಅದು ಸಾಮಾನ್ಯವಾಗಿ ಸಿಗುವಂತಹ ಒಂದು ಕೀಟನಾಶಕ.
ಹೌದು, ಸಾಮಾನ್ಯವಾಗಿ ಸಿಗ್ತಕ್ಕಂತಹ ಈ ಕೀಟನಾಶಕವನ್ನು ಒಂದು 2 ml per ಲೀಟರಿಗೆ ಬೆಳೆಸಿ ಸಿಂಪಡಣೆ ಮಾಡೋದ್ರಿಂದ ಈ ಕೀಟವನ್ನು ಹತೋಟಿಗೆ ತರ್ಬೋದು.
ಈಗ ಆ ಥರ ಒಂದು ಕೀಟನಾಶಕ ಬಳಸಿದಾಗ ಎಷ್ಟು ದಿನಗಳು ಬಿಟ್ಟು ನಾವು ರೇಷ್ಮೆ ಸೊಪ್ಪನ್ನು ಹುಳಕ್ಕೆ ನೀಡಬಹುದು ಅಂತೀರ?
ಕೀಟೌಷಧಿಗಳನ್ನು ನಾವು ಬಳಸಿದರೆ 20 ದಿನಗಳ ನಂತರ ನಾವು ರೇಷ್ಮೆ ಹುಳುಗಳಿಗೆ ಈ ಸೊಪ್ಪನ್ನು ಸಾಕಾಣಿಕೆಯಲ್ಲಿ ಬಳಸ್ಬೋದು.
ಕಟ್ಟ ಕಡೆದಾಗ ನೋಡೋದಾದ್ರೆ ಈ ಬಿಳಿ ನೊಣ ತುಂಬಾ ಹಾವಳಿಯನ್ನು ಉಂಟು ಮಾಡುತ್ತೆ.
ಹಾಂ ಸರ್, ಹೌದು ಸರ್,
ಬರೀ ರೇಷ್ಮೆನೇ ಅಲ್ಲ, ಹಲವಾರು ಬೆಳೆಗಳ ಮೇಲೆ ಇದು ಹಾನಿ ಮಾಡಿ ತುಂಬಾ ತೊಂದರೆ ಪಡಿಸುತ್ತೆ.
ತುಂಬಾರು ಕೃಷಿ ಬೆಳೆಗಳನ್ನೆಲ್ಲ.
ಇದು ಬಿಳಿ ನೊಣನೇ ಅಂತ ಹೇಗೆ ಗೊತ್ತಾಗುತ್ತೆ ನಮ್ಗೆ?
ಬಿಳಿ ನೊಣ ಅಂದರೆ ನಾವೀಗ ತೋಟದಲ್ಲಿ ಸುಮ್ಮನೆ ಹೋದರೆ ಸಾಕು, ಅವು ಹಾರಿ ಹೋಗ್ತಾ ಇರ್ತವೆ, ಪಟ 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 ಅಂತ ಹಾರಿ ಹೋಗ್ತಾವೆ.
ಪಟ ಪಟ ಅಂತ ಸೌಂಡ್ ಬರುತ್ತೆ.
ಅವು ಗುಂಪು ಗುಂಪಾಗಿ, ಒಂದೆರಡು ಇರಲ್ಲ. ಬಿಳಿ ನೊಣದ ಹಾವಳಿ ಬಂತು ಅಂದರೆ ಇಡೀ ಗಿಡ ಪೂರ್ತಿ ಬಿಳಿ ಬಣ್ಣದ ಎಲೆಗಳು ಕಾಣಿಸ್ತಾ ಇರ್ತವೆ. ಸುಮ್ಮನೆ ನಾವು ತೋಟದೊಳಗೆ ಹೋದರೆ ಸಾಕು, ಆ ನೊಣ ಇದ್ದಕ್ಕಿದ್ದ ಹಾಗೆ ಹಾರಾಡುತ್ತವೆ. ಆವಾಗ ಗೊತ್ತಾಗುತ್ತೆ ಬಿಳಿ ನೊಣ ಅಂತ ಹೇಳ್ಬಿಟ್ಟು.
ಈಗ ನಾವು ನೋಡೋದಾದ್ರೆ ಹೇಗೆ ಅದನ್ನು ಗುರ್ತಿಡಿಯೋದು?
ಗುರ್ತಿಡಿಯೋದು ಬಹಳ ಸುಲಭ. ಬಿಳಿ ನೊಣದ ಹಾವಳಿ ಎಲ್ಲ ಭಾಗಗಳಲ್ಲೂ ಕಾಣಿಸುತ್ತೆ. ತುದಿಯ ಎಲೆ ಭಾಗಗಳಲ್ಲಿ ರಸ ಹೀರುವಂತಹ ಸನ್ನಿವೇಶಗಳು ಕಾಣಿಸುತ್ತೆ. ಹಾಗೆಯೇ ಏನು ಕಳೆ ಗಿಡಗಳು ತೋಟದ ಎಲ್ಲ ಗಿಡಗಳಲ್ಲೂ ಕೂಡ ಇದನ್ನು ಕಾಣ್ಬೋದಾಗಿದೆ ನಾವು.
ಹಿಪ್ಪನೇರಳೆ ತೋಟವನ್ನು ಸ್ಥಾಪನೆ ಮಾಡುವಾಗ ನಾವು ಗಿಡದ ಅಂತರವನ್ನು ಸ್ವಲ್ಪ ಹೆಚ್ಚಾಗಿ ಇಟ್ಕೊಳ್ಳೋದ್ರಿಂದ 3x3 spacing ಮಾಡ್ತೀವಿ. ಅದಕ್ಕಿಂತ ಇನ್ನೂ ಅಧಿಕವಾಗಿ ಈಗ 6x6 spacing ಮಾಡಿಕೊಂಡು ಅಂತರದ ಗಿಡಗಳಿದ್ದರೆ ಈ ಹಾವಳಿಯನ್ನು ಕಡಿಮೆ ಮಾಡ್ಬೋದು. ಈಗ ಗುಲಗಂಜಿ ಹುಳು ಮತ್ತು ಈ ಗ್ರೀನ್ ಲೇಸ್ ವಿಂಗ್ ಅಂತ ನಾವು ಕರಿತೀವಿ, ನಮ್ಮ ತೋಟಗಳಲ್ಲಿ ಬಿಡೋದ್ರಿಂದ ಜೈವಿಕವಾಗಿ ಅವುಗಳನ್ನು ಹತೋಟಿಗೆ ತರ್ಬೋದು.
ಡಾಕ್ಟ್ರೆ, ಈ ಒಂದು ಬಿಳಿ ನೊಣ ಹೆಚ್ಚಾಗಿ ಬೇಸಿಗೆಯಲ್ಲಿ ಕಾಣುತ್ತೆ, ಬಿಸಿಲಿದ್ದಾಗ ಜಾಸ್ತಿ ಇರುತ್ತೆ ಅಂತ ನಾವು ಕೇಳಿದ್ದು ನಿಜಾನ?
ನಿಜ. ಯಾಕಂದ್ರೆ ಬೇಸಿಗೆಯಲ್ಲಿ ಕೂಡ ನಮ್ಮ ಹಿಪ್ಪುನೇರಳೆ ತುಂಬ ಹಸಿರಾಗಿ ಕೀಟಗಳಿಗೆ ಸಿಗುತ್ತೆ.
ಡಾಕ್ಟರ್ ರಮೇಶ್ ಅವರೇ, ಹಿಪ್ಪನೇರಳೆಯನ್ನು ಬಾಧಿಸುವಂತಹ ಯಾವುದೇ ತರದ ಒಂದು ಕೀಟಗಳ ಹಾವಳಿ ಜಾಸ್ತಿ ಇದೆ ಅಂದಾಗ ನಿಮ್ಮನ್ನು ಸಂಪರ್ಕ ಮಾಡಬಹುದಾ ನಮ್ಮ ರೈತ ಬಾಂಧವರು?
ಖಂಡಿತವಾಗ್ಲೂ 9902454066.
ಮತ್ತೊಮ್ಮೆ ಹೇಳಿ ನಿಮ್ಮ ಸಂಖ್ಯೆಯನ್ನ.
9902454066.
ರಮೇಶ್ ಅವರೇ, ನಿಮ್ಮ ಬಿಡುವಿಲ್ಲದ ಸಮಯದಲ್ಲೂ ಕೂಡ ಬಂದು ನಮ್ಮ ಜೊತೆಗೆ ಹಿಪ್ಪನೇರಳೆಯನ್ನು ಬಾಧಿಸುವಂತಹ ಕೀಟ ಹಾಗೂ ಅವುಗಳ ಹತೋಟಿ ಕ್ರಮಗಳ ಬಗ್ಗೆ ಸಮಗ್ರವಾದಂತಹ ಒಂದು ಮಾಹಿತಿಯನ್ನು ಒದಗಿಸಿಕೊಟ್ರಿ. ನಮಸ್ಕಾರ.
ನಮಸ್ಕಾರ.
ಕರ್ನಾಟಕ ರಾಜ್ಯ ರೇಷ್ಮೆ ಇಲಾಖೆ ಪ್ರಾಯೋಜಿತ ರೇಷ್ಮೆ ಸಿರಿ ಸರಣಿ ಕಾರ್ಯಕ್ರಮದಲ್ಲಿ ಇದುವರೆಗೆ ಹಿಪ್ಪು ನೇರಳೆಗೆ ಬಾಧಿಸುವ ಕೀಟಗಳು ಹಾಗೂ ಅವುಗಳ ಹತೋಟಿ ಕ್ರಮಗಳು ಕುರಿತು ತಲಘಟ್ಟಪುರ ರಾಜ್ಯ ರೇಷ್ಮೆ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆಯ ವಿಜ್ಞಾನಿ ಡಾ ಬಿಎಸ್ ರಮೇಶ್ ಅವರೊಂದಿಗೆ ನಡೆಸಿದ ಸಂದರ್ಶನ ಕೇಳಿದ್ರಿ. ಸಂದರ್ಶನ ಹಾಗೂ ಕಾರ್ಯಕ್ರಮ ಪ್ರಸ್ತುತಿ ಕೃಷ್ಣಪ್ಪ ಕೆವಿ. akashvani BENGALURU ಕೇಂದ್ರದಲ್ಲಿ ಸಿದ್ಧಪಡಿಸಿದ ಈ ಕಾರ್ಯಕ್ರಮ ರಾಜ್ಯವ್ಯಾಪಿ ಪ್ರಸಾರವಾಯಿತು. ಕೇಳುಗರೆ, ಈ ಕಾರ್ಯಕ್ರಮವನ್ನು akashavani BENGALURU ಸಾಮಾಜಿಕ ಜಾಲತಾಣದಲ್ಲೂ ವೀಕ್ಷಿಸಬಹುದು.